ಬೆಟ್ಟದಿಂದ ಅರಮನೆಯತ್ತ ಚಾಮುಂಡಿ ಉತ್ಸವ ಮೂರ್ತಿ. ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ಮೆರವಣಿಗೆ. ಸರ್ವಾಲಂಕೃತಗೊಂಡಿರುವಂಥ ಚಾಮುಂಡೇಶ್ವರಿ ಉತ್ಸವ ಮೂರ್ತಿ ತೆರೆದ ವಾಹನದಲ್ಲಿ ಅರಮನೆಯವರೆಗೆ ಮೆರವಣಿಗೆ. ಕೇಸರಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾ ಇರುವ ನಾಡದೇವಿ. ಇವತ್ತು ಕೇಸರಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾ ಇರುವಂಥದ್ದು ನಾಡದೇವಿ. ಅರಮನೆಗೆ ಮೆರವಣಿಗೆಯ ಮುಖಾಂತರವಾಗಿ ಉತ್ಸವ ಮೂರ್ತಿಯನ್ನ ತರಲಾಗತ್ತೆ. ಸರ್ವಾಲಂಕೃತಗೊಂಡಿರುವಂಥದ್ದು ಚಾಮುಂಡೇಶ್ವರಿ. ನೋಡಿ, ಚಾಮುಂಡಿ ತಾಯಿ ನಾಡ ದೇವತೆ. ಸಕಲವೂ ಸನ್ಮಂಗಳವಾಗಲಿ, ನಾಡಿನ ಜನತೆಗೆ ಒಳ್ಳೆಯದಾಗಲಿ, ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಿರಲಿ, ಆರೋಗ್ಯ ಆಯುಷು ಎಲ್ಲರನ್ನು ಕೊಟ್ಟು ಕಾಪಾಡಲಿ, ಇಡೀ ನಾಡಿನ ಜನತೆಗೆ, ರಾಜ್ಯದ ಜನತೆಗೆ ತಾಯಿ ಚಾಮುಂಡಿಯ ಆಶೀರ್ವಾದವಿರಲಿ ಅನ್ನುವಂಥ ನಿಟ್ಟಿನಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನು ಆರಾಧನೆ ಮಾಡಲಾಗತ್ತೆ. ನಮ್ಮ ನಾಡ ದೇವತೆಯನ್ನು ಈ ಸಡಗರದಿಂದ, ಇಷ್ಟು ಅಲಂಕಾರದಿಂದ ನೋಡೋದಕ್ಕೆ ನಮಗೂ ಕೂಡ ಖುಷಿಯಾಗುವಂಥದ್ದು. ತೆರೆದ ವಾಹನದಲ್ಲಿ ಅರಮನೆಗೆ ಮೆರವಣಿಗೆ ಮುಖಾಂತರವಾಗಿ ಉತ್ಸವ ಮೂರ್ತಿಯನ್ನು ತರಲಾಗತ್ತೆ. ಇವತ್ತು ವಿಶೇಷವಾಗಿ ಕೇಸರಿ ಸೀರೆಯಲ್ಲಿ ಕಂಗೊಳಿಸ್ತಾ ಇರುವಂಥದ್ದು ನಾಡದೇವಿ. ಇಷ್ಟು ದಿನಗಳ ಪೂಜೆ, ಇಷ್ಟು ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮ, ಇಷ್ಟು ದಿನಗಳ ತಯಾರಿ, ಇವತ್ತು ಒಂದು ರೀತಿಯಾಗಿ ಎಲ್ರಿಗೂ ಅದ್ಭುತ ಕ್ಷಣವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಅವಕಾಶ ಇರತ್ತೆ. ಮೈಸೂರಿನ ಬೀದಿ ಬೀದಿಯಲ್ಲೂ ಕೂಡ ಹಬ್ಬದ ವಾತಾವರಣ. ಮೈಸೂರಿನ ಒಂದೊಂದು ರಸ್ತೆಯೂ ಒಂದೊಂದು ಕಥೆಯನ್ನು ಹೇಳುವಂಥ ರೀತಿಯಲ್ಲಿ ತಯಾರಾಗಿರುವಂಥದ್ದು. ಇನ್ನೊಂದು ಕಡೆಯಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಅಲ್ಲಿನ ದೃಶ್ಯವನ್ನು. ಭದ್ರತೆಯನ್ನು ಚೆಕ್ ಮಾಡ್ಕೊಳ್ಳಾಗ್ತಾ ಇದೆ, ಯಾವುದೇ ರೀತಿಯಾಗಿಯೂ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ. ಯಾಕಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕೂಡ ಭಾಗಿಯಾಗ್ತಾರೆ. ಹಾಗಾಗಿ ಅಲ್ಲಿನ ವ್ಯವಸ್ಥೆ ಸಂಪೂರ್ಣವಾಗಿರಬೇಕಾಗತ್ತೆ. ಯಾವುದೇ ರೀತಿಯಾದಂಥ ಅಡಚಣೆಗಳು, ಸಮಸ್ಯೆಗಳು ಆಗಬಾರ್ದು. ಆ ಕಾರಣಕ್ಕಾಗಿ ಭದ್ರತೆಯ ವ್ಯವಸ್ಥೆಯನ್ನು ಹೆಚ್ಚಿನದಾಗಿ ಮಾಡಿಕೊಳ್ಳಲಾಗಿದೆ. ತೆರೆದ ವಾಹನ ಸಿದ್ಧವಾಗ್ತಾ ಇದೆ. ಇದೇ ತೆರೆದ ವಾಹನದಲ್ಲಿ ತಾಯಿ ಚಾಮುಂಡಿಯ ಉತ್ಸವ ಮೂರ್ತಿಯನ್ನು ತರಲಾಗುತ್ತದೆ. ಇವತ್ತು ವಿಶೇಷವಾಗಿ ನಾಡ ದೇವತೆಗೆ ಅಲಂಕಾರವನ್ನು ಮಾಡಲಾಗಿದೆ. ಅರಮನೆಯತ್ತ ಚಾಮುಂಡಿ ಉತ್ಸವ ಮೂರ್ತಿ ಬರಲಿದೆ. ಇದಾದ ನಂತರ ಕಾರ್ಯಕ್ರಮಗಳು ಪ್ರಾರಂಭ ಆಗತ್ತೆ. ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿಯನ್ನ ಮೆರವಣಿಗೆ ಮಾಡುವಂಥ ಕಾರ್ಯ ಇನ್ನೇನು ಪ್ರಾರಂಭ ಆಗಲಿದೆ. ಸಕಲ ತಯಾರಿಯನ್ನು ನೀವು ಗಮನಿಸ್ತಾ ಇದ್ದೀರಾ.
ಸ್ವಲ್ಪ ಅಣ್ಣ ಈ ಕಡೆ ಬನ್ನಿ.